ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಾಗ ಒಬ್ಬರು ವ್ಯೂವರ್ಸ್ ಏನು ಕೇಳಿದ್ರು ಅಂದ್ರೆ, ನಮ್ಮ ಸಬ್ಸ್ಕ್ರೈಬರು ಏನು ಕೇಳಿದರು ಹಿಂದಿನ ವಿಡಿಯೋದಾಗ ಅಂತಂದ್ರೆ, ನಿಮ್ಮ ಹತ್ರ ಯಾವ್ಯಾವ ಮಿಷನ್ ಅದಾವು ಎಲ್ಲನೂ ತೋರಿಸ್ರಿ ಮೇಡಮ್ ಅಂತ ಹೇಳಿ. ಅದಕ್ಕೆ ಇವೆಲ್ಲನೂ ಮಿಷನ್ ಯಾವುದ್ರ ಬಗ್ಗೆ ಅದ, ಅಂದರೆ ಯಾವ ಮಿಷನ್ ಯಾವುದ್ರ ಬಗ್ಗೆ ಅದ ಅಂತ ಎಲ್ಲನೂ ಡೀಟೇಲಾಗಿ ಈ ವಿಡಿಯೋದಾಗ ಶೇರ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆಮೇಲೆ ನಾನು ಕಟಿಂಗ್ ಮಾಡುವಂಥ ಟೇಬಲು, ಚೇರು ಎಲ್ಲನೂ ಕೂಡ ನಾನು ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತೇನೆ. ಫಸ್ಟಿಗೆ ಇಲ್ಲಿ ನೋಡಬೇಕಾದ್ರೆ ಮ್ಯಾನಿಕ್ವಿನ್ ನಾನು ಏನಕ್ಕೆ ತರ್ಸೀನಿ ಅಂತಂದ್ರೆ, ಟೈಲರಿಂಗ್ ಮಾಡೋರಿಗೆ ಮ್ಯಾನಿಕ್ವಿನ್ ಬೇಕಾಗ್ತದೆ. ಕ್ಲಾಸ್ ಹೇಳುವಾಗ ಮಾಡುವಾಗ ಬಾಡಿ ಮೆಜರ್ಮೆಂಟ್ ಇದ್ರ ಮ್ಯಾಲೆ ತೊಗೊಂಡು ಹೇಳಿದ್ವಿ ಅಂತಂದ್ರೆ ತುಂಬ ಚೆನ್ನಾಗಿ ಕಲಿಯೋರಿಗೆ ಅರ್ಥ ಆಗುತ್ತೆ ಅಂಥೇಳಿ ಒಂದು ಮ್ಯಾನಿಕ್ವಿನ್. ಆಮೇಲೆ ನಾವು ಸ್ಟಿಚ್ ಮಾಡಿದಂಥ ಬಟ್ಟೆನ ಇದಕ್ಕೆ ಹಾಕಿನೂ ಕೂಡ ನಾವು ಟ್ರಯಲಾಗಿ ತೋರಿಸ್ಬೋದು. ಎಲ್ಲರ ಹತ್ರ ಅಂದ್ರೆ ಪ್ರೊಫೆಷ್ನಲ್ ಆಗಿ ಹೊಲೆಯವ್ರ ಹತ್ರ ಒಂದು ಮ್ಯಾನಿಕ್ವಿನ್ ಇದ್ರೆ ಬೆಟರ. ಮತ್ತು ಕ್ಲಾಸ್ ಹೇಳೋರಿಗೆ ಅದೆಲ್ಲನೂ ಇದು ಯೂಸ್ ಆಕತಿ, ಮತ್ತು ಯೂಟ್ಯೂಬ್ ಮಾಡೋರಿಗೆ ಕೂಡ ಯೂಸ್ ಆಗುತ್ತೆ. ಆಮೇಲೆ ನನ್ನ ಕಟಿಂಗ್ ಟೇಬಲ ಫೋಲ್ಡೇಬಲ್ ಐತಿ, ಇದು ನಾವು ಫೋಲ್ಡ್ನು ಮಾಡ್ಬೋದು. ಮತ್ತು ನಮ್ಗೆ ಕಟಿಂಗ್ ಮಾಡಬೇಕಾದ್ರೆ ಇದನ್ನೆಲ್ಲ ಬಿಚ್ಚಿ ಟೇಬಲ್ ಥರನೂ ಮಾಡ್ಕೋಬೋದು. ಯಾಕಂದ್ರೆ ಇದು ಜಾಗ ಹತ್ತಿತ್ತಂದ್ರೆ ಇದು ಯೂಸ್ ಆಗುತ್ತೆ ಫ್ರೆಂಡ್ಸ್. ಯಾಕಂದ್ರೆ ನಾವು ಪಿಕ್ಸ ಈ ರೀತಿ ಇಡಕ್ಕೆ ಬರೋಂಗಿಲ್ಲ, ನಮಗೆ ಬೇಡಾದಾಗ ಈ ರೀತಿ ಫೋಲ್ಡ್ ಮಾಡಿಡ್ಬೋದು. ಇಲ್ಲ ಕಟಿಂಗ್ ಐತಿ ಅಂದ್ರೆ ನಾವು ಅದನ್ನು ಓಪನ್ ಮಾಡಿ ಅದ್ರ ಮೇಲೆ ಕಟ್ ಮಾಡ್ಬೋದು. ಫೋಲ್ಡೇಬಲ್ ಕಟ್ಟಿಂಗ್ ಟೇಬಲ್ ಐತಿ ಇದು. ಆಮೇಲೆ ಚೇರ್ ಏನಂದ್ರೆ ಈ ರೀತಿ ಅದ. ತುಂಬ ಜನರು ತುಂಬ ಥರದ್ದು ಚೇರ್ಗಳು ತೊಗೊಂಡಿರ್ತಾರೆ, ಆದ್ರೆ ನನಗಿದು ಕಂಫರ್ಟೇಬಲ್ ಐತಿ. ಡಬಲ್ ಚೇರ್ ಅದ, ಅದಂದ್ರೆ ಚೇರ್ ಮೇಲೆ ಚೇರ್ ಇಟ್ಟು ಅದ್ರ ಮ್ಯಾಲೆ ಏನದ ಒಂದು ದಿಂಬಿಟ್ಟಿನಿ. ತಿಳು ಒಂದು ಬಟ್ಟೆ ಹಾಕಿದ್ದು ದಿಂಬದದು, ಅಂದ್ರೆ ಕಾಟನ್ಕ ಹೀಟ್ ಆಗ್ತದೆ ಅಂಥೇಳಿ ಒಳಗೆ ಚಿಂದಿ ತಿಳು ಚಿಂದಿ ತುಂಬಿ ಒಂದು ದಿಂಬು ಮಾಡಿ ಈ ರೀತಿ ಅದ್ರ ಮ್ಯಾಲೆ ಒಂದು ಕವರ್ ಹಾಕೀನಿ. ಇದು ನಂದು ಸ್ಟಿಚಿಂಗ್ ಚೇರ್, ಇದು ಒಂದು ಎಕ್ಸ್ಟ್ರಾ ಅದ ಮನೆ ಒಳಗೆ. ಆಮೇಲೆ ಇದೇನು ಟೇಬಲ್ ಅದಲ್ಲ, ಈ ಟೇಬಲ ವರ್ಕ್ ಹಾಕೋದಕ್ಕೆ ಮಷೀನ್ ಎಂಬ್ರಾಯ್ಡ್ರಿ ವರ್ಕ್ ಹಾಕ್ಲಕ್ಕ. ಮಷೀನ್ ಎಂಬ್ರಾಯ್ಡ್ರಿ ವರ್ಕ್ ಹಾಕ್ಬೇಕಾದ್ರೆ ಅದಕ್ಕೆ ಚೇರ ಇದು ಆಗಲ್ಲ, ಕಂಫರ್ಟೇಬಲ್ ಆಗಲ್ಲ. ಈ ರೀತಿ ಟೇಬಲ್ ಇರ್ಬೇಕು ಅದಕ್ಕೆ. ಇವೆಲ್ಲ ನೋಡ್ಬೋದು. ಇವು ಕ್ಲಿಪ್ಸ್ ಅದಾವು, ಆರಿ ವರ್ಕದು ಸ್ಕ್ವೇರ್ ಬಾಕ್ಸದು ಕ್ಲಿಪ್ಸ್ ಅದಾವು. ಅಂದ್ರೆ ಸ್ಕ್ವೇರ್ ಸ್ಟ್ಯಾಂಡ್ ಬರ್ತೈತಲ್ಲ ಆ ಕ್ಲಿಪ್. ಇಲ್ಲಿ ದಾರಗಳು ಅದಾವು, ಮಟೀರಿಯಲ್ಸ್ ಅದ ಆರಿ ವರ್ಕದ್ದು, ಇವೆಲ್ಲ ನೋಡ್ಬೋದು ನೀವು. ಆಮೇಲೆ ಇಲ್ಲೇನದ ಲೇಸ್ಗಳು ಅದಾವ ಎಲ್ಲ ಥರದ್ದು. ನಮ್ಗೆ ಕಸಿ ಕಟ್ಟು ಲೇಸ್ ಆಯಿತು. ಆಮೇಲೆ ಇದ್ರ ಹಿಂದ್ಗಡೆನೂ ಲೇಸ್ ಅದಾವ, ಇನ್ನೂ ಭಾಳ ಅದಾವು. ಒಮ್ಮಲ್ಗೆ ತಂದಿಟ್ಟೇನಿ ಯೂಸ್ ಆಕಾವ ಅಂಥೇಳಿ. ಈ ರೀತಿ ಲೇಸ್ಗಳು ಅದಾವು. ಇಲ್ಲಿ ಮ್ಯಾಲೆ ಏನದ ನೋಡ್ಬೋದು, ಹಚ್ಚುವಂಥ ಗಮ್ಮು, ಆಮೇಲೆ ಕ್ಯಾನ್ವಾಸು, ಇಲ್ಲಿ ಎಲ್ಲ ಬೇರೆ ದಾರಗಳು ಅದಾವು. ಈ ಬಾಕ್ಸ್ದಾಗ ಏನದ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ದಾರ ಅದಾವು, ಇಲ್ಲಿ ಮಟೀರಿಯಲ್ಸ್ ಅದಾವು. ಎಲ್ಲಾನು ಈ ರೀತಿ ಹಾಕಿ ಪ್ಯಾಕ್ ಮಾಡಿಟ್ಟಿನಿ. ಆಮೇಲೆ ಈ ಮಷಿನ್ ನೋಡ್ರಿ, ಇದು ಸಿಂಗಲ್ ಪಾಟ ಅಂಥೇಳಿ. ಅಂದರೆ ಡಬಲ್ ಪಾಟ ಅಂದ್ರೆ ಈ ರೀತಿ ಫ್ಲೌಡ ದಪ್ಪ ಇರ್ತಾವೆ, ಇದು ಡಬಲ್ ಪಾಟ, ಇದು ಸಿಂಗಲ್ ಪಾಟ. ತುಂಬ ಜನ ಕೇಳ್ತಿರ್ತೀರಿ ಡಬಲ್ ಪಾಟ ಸಿಂಗಲ್ ಪಾಟ ಅಂದ್ರೆ ಏನಂತ ಹೇಳಿ. ಇದು ಸಿಂಗಲ್ ಪಾಟ. ಇದು ಏನದ ನಾನು ಹೊಲಿಗೆ ಕ್ಲಾಸಿಗೆ ಕಲಿಯೋರ್ಗೋಸ್ಕರ ಇಟ್ಟೀನಿ. ಇದು ಏನದ ಪೈಡಲ್ ಏನದ ಬೇರೆ ಮಷಿನ್ದು ಇನ್ನೂ ಜೋಡಿಸಿಲ್ಲಲ್ಲ ನಾನು, ಹೀಗಾಗಿ ಅದನ್ನು ಅಲ್ಲೇ ಇಟ್ಟೀನಿ. ಇದೇನದ ರಾಲ್ಸನ್ನು. ಈ ralson machine ಕಲಿಸ್ಲಾಕು ಆಯಿತು, ಮಷಿನ್ದ ಬ್ಲೌಸ್ಗಳಿಗೆ ವರ್ಕ್ ಹಾಕ್ಲಾಕು ಆಯ್ತು ಅಂಥೇಳಿ ಈ ಮಿಷನ್ನ ಇದು ralson machine. ಇದು ಪೀಕೋಕಿಲ್ಲ, ಇದು ಓನ್ಲಿ ನಾನು ಎಂಬ್ರಾಯ್ಡ್ರಿ ವರ್ಕಿಗೆ ಇಟ್ಬಿಟ್ಟಿನಿ ಈ ಮಿಷನ್. ಈ ಥರ ಅದಿದು ಫೈಡಲ್ ಅದೆಲ್ಲ ಈ ರೀತಿ ಬರ್ತದೆ. ಇಲ್ಲಿ ಸೈಡಿಗೆ ಆನ್ ಆಫ್ ಬಟನ್ ಅದಾವು. ಇದು ರಾಲ್ಸನ್. ಆಮೇಲೆ ಇದು ಏನದ ಓವರ್ಲಾಕ್ ಮಿಷನ್. ಇನ್ನು ಬ್ಲೌಸ್ ಒಳಗೇನು ಹೊಲ್ದಿರ್ತೇವಲ್ಲ ಸೈಡಿಗೆಲ್ಲ ಬಿಳಿ ದಾರದಲ್ಲಿ ಏನು ಓವರ್ಲಾಕ್ ಹಾಕಿರ್ತೇವಲ್ಲ ಫಿನಿಶಿಂಗ್ ಸಂಬಂಧ, ಆ ಮಿಷನ್ ಇದು. ಇದು ಓವರ್ಲಾಕ್ ಮಿಷನ್. ಆಮೇಲೆ ಇದ್ರ ಪ್ರೈಸ್ ಕೂಡ ನಾನು ಹೇಳ್ತೇನೆ ನಿಮ್ಗೆ. ಈ ಮಿಷನ್ಗೆ ನಾನು 7,500 ರೂಪಾಯಿ ಕೊಟ್ಟೀನಿ. ಸರ್ವೆಕ್ಸ್ ಕಂಪ್ನಿದು ಸಿಂಗಲ್ ಪಾಟ 7,500 ವಿದೌಟ್ ಮೋಟ್ರ್, ಅಂದ್ರೆ ಮೋಟ್ರ್ ಇಲ್ಲ, ಕಾಲೇ ತುಳಿಯೋದು 7,500. ಇದು ರಾಲ್ಸನ್ ಏನದ ಫಸ್ಟಿಗೆ ನಾನು 2 ವರ್ಷದ ಹಿಂದೆ ತೊಗೊಂಡಾಗ 13,000 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ನಾ ಈ ಮಿಷನ್ಗೆ. ಈ ಸದ್ಯಕ್ಕೆ ಇದು 17,000 ರೂಪಾಯಿ ರೇಟ್ ಆಗ್ಯದ ಫ್ರೆಂಡ್ಸ್. ralson machine 17,000 ಆಗ್ಯದ. ಯಾಕಂದ್ರೆ ಮಷಿನ್ ಎಂಬ್ರಾಯ್ಡ್ರಿ ಕಲಿಯೋರ ಸಂಖ್ಯೆ ಜಾಸ್ತಿ ಆಗೈತಿ, ಮಿಷನ್ದು ಬೇಡಿಕೆ ಹೆಚ್ಚಾಗೈತಿ, ಹೀಗಾಗಿ ಮಿಷನ್ ಬೆಲೆ ಕೂಡ ಹೆಚ್ಚಾಗೈತಿ. ಈ ಸದ್ಯ ಇದಕ್ಕೆ 17,000 ರೂಪಾಯಿ ಬೀಳ್ತದೆ ralson ಮಷಿನ್ಗೆ. ಆಮೇಲೆ ಇದು ಓವರ್ಲಾಕ್ ಮಿಷನ್. ಇದು ಎಷ್ಟು ಅಂತಂದ್ರೆ ಇದು ವಿತ್ ಮೋಟ್ರ್ ಅದ. ಅಂದ್ರೆ ಇದಕ್ಕೆ ನಾನು ಕಾಲೇ ತುಳಿಯಂಗಿಲ್ಲ, ವಿತ್ ಮೋಟ್ರೇ ಅದ. ralson machine ಕೂಡ ವಿತ್ ಮೋಟ್ರೇ ಅದ. ಅದು ಮೋಟ್ರ್ ಇದ್ರೇ ನಿಮ್ಗೆ ವರ್ಕ್ ಹಾಕ್ಲಕ್ಕೆ ಬರ್ತದೆ. ಇದು ಇದು ಓವರ್ಲ್ಯಾಕ್ ಮಿಷನ್ ಏನದ ನೋಡ್ರಿ, ಈ ರೀತಿ ಅದ. ಇದಕ್ಕೆ ಎಷ್ಟಪ್ಪ ಅಂತಂದ್ರೆ ಮಿನಿಮಮ್ ಇದಕ್ಕೆ 6,500 ಅದು ಬೀಳ್ಬೋದು. ವಿತ್ ಮೋಟ್ರ್ ಅಂತಂದ್ರೆ 7,500 ತನಕ ಬೀಳ್ತದ ಈ ಮಿಷನ್ನ. ಮತ್ತು ಅವಾಗ ತೊಗೊಂಡಿದ್ದು ಈ ಸದ್ಯಕ್ಕೆ ಮತ್ತೆ ಜಾಸ್ತಿ ಆದರೂ ಆಗಿರ್ಬೋದು. 7,500ರಿಂದ 8,000 ಅನ್ಕೋರಿ ನೀವು ಈ ಮಿಷನ್ಗೆ ವಿತ್ ಮೋಟ್ರ್. ವಿದೌಟ್ ಮೋಟ್ರ್ ಅಂದ್ರೆ ಮತ್ತೆ ನಿಮ್ಗೊಂದು 1,000 ರೂಪಾಯಿ ಕಡಿಮೆ ಬೀಳ್ತದೆ. ಆಮೇಲೆ ಹೊಲ್ಗೆ ಏನದ ಈ ರೀತಿ ನಾನು ರ್ಯಾಕ್ ಜೋಡಿಸ್ಕೊಂಡೀನಿ. ಅವು ಹೊಲ್ಗೆ ಮಟೀರಿಯಲ್ಸ್ ಅದೆಲ್ಲ ಇಡಾಕ, ಬಟ್ಟೆಗಳು ಇಡಾಕ ಅದೆಲ್ಲ ಈ ರೀತಿ ಜೋಡಿಸಿ ನಾನು ರ್ಯಾಕ. ಆಮೇಲೆ ಇಲ್ಲಿ ಒಂದು ಇನ್ನೊಂದು ಮಿಷನ್ ಅದ ನೋಡ್ಬೋದು ನೀವು. ಇನ್ನೂ ಒಂದು ಅದು ಸಿಂಗಲ್ ಪಾಟ ಮಷಿನ್ದೇ ಅದ, ಮ್ಯಾಗಿನ ಹೆಡ್ ಅದ. ಯಾಕಂದ್ರೆ ಈ ಪೀಕೋದು ಹೆಡ್ ತೆಗೆದು ಅದನ್ನು ಹಾಕಿದೀವಿ ಅಂತಂದ್ರೆ ಕ್ಲಾಸಿಗೆ 2 ಮಿಷನ್ ಆಗ್ತಾವು, ನಡೀತದ ಅಂಥೇಳಿ. ಆಮೇಲೆ ಪೀಕೋ ಫಾಲ್ ಅದು ಬಂದಾಗ ಮತ್ತೆ ಪೀಕೋದು ಹೆಡ್ ಹಾಕಿದ್ರೆ ನಡೀತದ. ಇದು ನೋಡ್ರಿ ಡಬಲ್ ಪಾಟ ಪೀಕೋ ಮಿಷನ್ದು ವಿತ್ ಮೋಟ್ರ್ ಅದ. ಇದು ಅದು ಆಗಳೇನು ಪೈಡಲ್ ಇತ್ತಲ್ಲ, ಇದಕ್ಕೆ ಜೋಡಿಸೋದು ಅದು ಪೈಡಲ್ಲ ನೋಡ್ಬೋದು. ಪೀಕೋ ಮಿಷನ್ ಐತಿ ಇದು. ಆದ್ರೆ ralson ಮಷಿನ್ನು ಪೀಕೋ ಮಿಷಿನ್ನೇ, ಬಟ್ ಇದು ಎಂಬ್ರಾಯ್ಡ್ರಿ ವರ್ಕ್ ಹಾಕ್ಲಕ್ಕ, ಇದು ಏನದ ಪೀಕೋ ಫಾಲ್ ಮಾಡ್ಲಿಕ್ಕೆ ನೋಡ್ಬೋದು. ಇದಕ್ಕೆ ಸುಮಾರು 12,000 ತನಕ ಬೀಳ್ತದ ವಿತ್ ಮೋಟ್ರ. ವಿದೌಟ್ ಮೋಟ್ರ 11,000, 10,500 ಈ ರೀತಿ ಬೀಳ್ತದ ನೋಡ್ರಿ, ನೋಡಿ ತಗೊಳ್ರಿ.
ಇದೇನದ ನಂದು ಶಾರ್ಟ ಒಂದು ಸಣ್ಣದಾಗಿ ಬೋರ್ಡ್ ಮಾಡಿಸಿದ್ದೆ, ಟೈಲರಿಂಗ್ ಮತ್ತು ಎಂಬ್ರಾಯ್ಡ್ರಿ ಕ್ಲಾಸ್ ಹೇಳಾಗುತ್ತಂತ ಹಳಿ ಬೋರ್ಡ್ ಇದು. ಈ ಸದ್ಯಕ್ಕೆ ಆರಿ ವರ್ಕ್ನು ಕೂಡ ಹೇಳ್ತೀವಲ್ಲ, ಹಿಂಗಾಗಿ ಅದು ಒಂದು ಆ್ಯಡ್ ಮಾಡಬೇಕು. ಇನ್ನೂ ಈ ಬೋರ್ಡ್ ಕೂಡ ಅದಕ್ಕೆ ನಾನು ಹಾಕಿಲ್ಲ. ಆಮೇಲೆ ಕತ್ರಿಗಳೊಂದು 11 ನಂಬರ, ಒಂದು 9 ನಂಬರ, ಒಟ್ಟು ಒಂದು 2-3 ಕತ್ರಿ ಅದಾವೆ, ತೋರಿಸ್ತೇನೆ ನಿಮಗೆ. ಇದು 10 ನಂಬರ್ ಕತ್ರಿ ಅದ, ಇದು 11 ನಂಬರ್ ಕತ್ರಿ ಅದ, ಇದು 10 ನಂಬರ, ಇದು 11 ನಂಬರ. ಇದು ಒಂದು ಕತ್ರಿ ಅದ, ಇದು ಸಣ್ಣದದ ಕತ್ರಿ, ಇದು ಉಷಾ ಕಂಪ್ನಿದು ಅಂಥೇಳಿ. ಈ ಒಂದು 3 ಕತ್ರಿ ಅದಾವು. ನಾನು ಜಾಸ್ತಿ ಯೂಸ್ ಮಾಡೋದು ಇದೇ ಕತ್ರಿ, ಈ ಕತ್ರಿ ಜಾಸ್ತಿ ಯೂಸ್ ಮಾಡ್ತೇನೆ. ಆಮೇಲೆ ಇದು ಏನದ Juki machine, ಇದು ರಫ್ ಆ್ಯಂಡ್ ಟಫ್ ಯೂಸ್ ಮಾಡ್ಬೋದು. ಇದು ಮೋಟ್ರ್ ಮೇಲೆ ಬರ್ತದ, ಇದಕ್ಕೆ ಗಾಲಿ ಇದು ಅಂದರೆ ಕಾಲೇ ತುಳಿಯಾಕದೇನು ಬರಂಗಿಲ್ಲ, ಈ ರೀತಿ ಬರ್ತದೆ ಇದು. ಇದಕ್ಕೆ ಈ ಸದ್ದ ನಾನು ತೊಗೊಂಡಾಗ 24,000 ಕೊಟ್ಟಿದ್ದೆ ಫ್ರೆಂಡ್ಸ್. ಈ ಸದ್ದ 34,000 ಆಗ್ಯಾವ, 10,000 ರೇಟ್ ಜಂಪ್ ಆಗೈತೆ. ಹೆಂಗಂತಂದ್ರೆ ನಾ ಎಷ್ಟು ವರ್ಷದ ಹಿಂದೆ ತೊಗೊಂಡಿದ್ನಿ ಅಂದ್ರೆ ಮಿನಿಮಮ್ ಈ ಮಿಷನ್ ತೊಗೊಂಡು 8 ವರ್ಷ ಆಗಿರ್ಬೋದು, 8 ಅಥವಾ 9 ವರ್ಷ ಆಗಿರ್ಬೋದು. ಒಂದು ದಿವಸ ಕೂಡ ಈ ಮಿಷನ್ ರಿಪೇರಿಗೆ ಹೋಗಿಲ್ಲ, ರಫ್ ಆ್ಯಂಡ್ ಟಫ್. ಈ ಸದ್ಯದು 34,000 ಐತಿ ನೋಡ್ಬೋದು. ಇನ್ನೂ ಕೂಡ ಇನ್ನೂ 10 ವರ್ಷ ಹೊಲಿದ್ರೆ ಈ ಮಿಷನ್ಗೆ ಏನೂ ಆಗಂಗಿಲ್ಲ, ಅಷ್ಟು ಚಲೋ ಅದ. ಹೋದ್ರೆ ಏನಂತಂದ್ರೆ ಫೂಟ್ ಒಂದು ಚೇಂಜ್ ಮಾಡ್ಬೇಕು ನೀವು ಮೇಲೆ ಮೇಲೆ. ಈಗ ಒಂದು ಫೂಟ್ ಚೇಂಜ್ ಮಾಡಿ ನಾನು ಫೂಟ್ ಒಂದೇ ಚೇಂಜ್ ಮಾಡೋದಿರ್ತೈತಿ, ಬಿಟ್ಟರೆ ಎಲ್ಲ ಓಕೆ, ಯಾವುದು ಸವೆಂಗಿಲ್ಲ, ಏನೂ ಇಲ್ಲ, ಅಗದಿ ಭಾರಿ ಚಲೋ ಬಂದದ ಇದು ಮಿಷನ್ನ. ಆಮೇಲೆ ಮೋಟ್ರ್ ಕೂಡ ಒಂದು ಚೇಂಜ್ ಮಾಡಿ, ಮೊದಲ ಇದ್ರ ಮೋಟ್ರ್ ಬೇರೆ ಇತ್ತು, ಆಮೇಲೆ 5,000 ರೂಪಾಯಿ ಕೊಟ್ಟು ನಾ ಬೇರೆ ಮೋಟ್ರ್ ಹಾಕ್ಸೀನಿ. ಈ ರೀತಿ
ಈ ಮೋಟ್ರ್ ಹಾಕ್ಸೀನಿ. ಇದು ತುಂಬ ಫಾಸ್ಟ್ ಅದ, ಸೌಂಡ್ಲೆಸ್ ಐತಿ ಮೋಟ್ರ, ಸೌಂಡ್ ಬರಂಗಿಲ್ಲ.
ಅಂದರೆ ಈ ಮಿಷನ್ ತೊಗೊಂಡಿದ್ದ ನಾನು ಫೂಟ ಮತ್ತು ಮೋಟ್ರ್ ಎರಡ ಚೇಂಜ್ ಮಾಡಿದ್ದು. ಮಿಷನ್ ಕೆಟ್ಟದಂತ ಒಂದು ದಿವಸ ಪ್ರಾಬ್ಲಮ್ ಬಂದಿಲ್ಲ. ಗೊತ್ತಾಯ್ತಲ್ಲ ಫ್ರೆಂಡ್ಸ, ಯಾವ್ಯಾವ ಮಿಷಿನ್ ಅದಾವು, ಎಷ್ಟೆಷ್ಟು ರೇಟ್ ಅದ ಅಂತೇಳಿ ಎಲ್ಲನೂ ಕೂಡ ನೀಟಾಗಿ ಹೇಳೀನಿ. ಮತ್ತು ಕಟಿಂಗ್ ಮಾಡೋ ಟೇಬಲ್, ಚೇರ್, ಆಮೇಲೆ ಇದು ವರ್ಕ್ ಮಾಡ್ಲಕ್ಕೆ ಚೇರ್ ಎಲ್ಲನೂ ಕೂಡ ನಾನು ನೀಟಾಗಿ ತೋರಿಸ್ಕೊಟ್ಟೀನಿ ವಿಡಿಯೋದಾಗ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.